ಇದು ನ್ಯೂಸ್ ಅಟ್ ಲೆವೆನ್, ನಾನು ಹರೀಶ್ ನಾಗರಾಜು. ನಿನ್ನೆ ಇಪ್ಪತ್ತಾರನೇ ತಾರೀಕು ಜುಲೈ, ಕಳೆದ ಒಂದು ವರ್ಷದ ಹಿಂದೆ ಇದೇ ದಿನಕ್ಕೆ ಒಂದ್ ಅಂದ್ರೆ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದಿತ್ತು. ಈಗ ಒಂದು ವರ್ಷ ತುಂಬಿದೆ. ಅಂದ್ರೆ ಬಿ ಎಸ್ ವೈ ಸರ್ಕಾರಕ್ಕೆ ಒಂದು ವರ್ಷದ ಸಂಭ್ರಮ. ಇವತ್ತು ಸರ್ಕಾರದಿಂದ ವಾಸ್ತವ ವೇದಿಕೆ ಸಮಾರಂಭ, ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಕಾರ್ಯಕ್ರಮ. ಬ್ರೇಕಿಂಗ್ ನ್ಯೂಸ್, ಮುಖ್ಯಮಂತ್ರಿ ಬಿಎಸ್ವೈ ಸೇರಿದಂತೆ ಸಂಪುಟ ಸಚಿವರು ಭಾಗಿಯಾಗ್ತಾರೆ. ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಏಕಕಾಲಕ್ಕೆ ಕಾರ್ಯಕ್ರಮ, ಒಂದು ವರ್ಷದ ಕಾರ್ಯಕ್ರಮ ಆನ್ಲೈನ್ನಲ್ಲಿ ಎಲ್ಲರೂ ಕೂಡ ವೀಕ್ಷಣೆ ಮಾಡಬಹುದು. ಯೂಟ್ಯೂಬ್, ಫೇಸ್ಬುಕ್ ಮೂಲಕ ಜನರ ವೀಕ್ಷಣೆಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಎಲ್ಲಾ ಜಿಲ್ಲಾಧಿಕಾರಿಗಳು, ಸಿಇಒಗಳು, ಎಸ್ ಪಿಗಳು ಭಾಗವಹಿಸೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಸರ್ಕಾರದ ಒಂದು ವರ್ಷದ ಸಾಧನೆಯ ಪುಸ್ತಕವನ್ನು ಬಿಡುಗಡೆ ಮಾಡ್ತಾರೆ. ಸರ್ಕಾರದ ಬಗ್ಗೆ, ಸಿಎಂ ಬಗ್ಗೆ ವಿವಿಧ ಕ್ಷೇತ್ರದ ಗಣ್ಯರ ಅನಿಸಿಕೆ ಪುಸ್ತಕವನ್ನ ಬಿಡುಗಡೆ ಮಾಡ್ತಿದ್ದಾರೆ. ಅದಾದ್ಮೇಲೆ ಸಿಎಂ ಬಿಎಸ್ವೈ ಅವರು ಭಾಷಣ ಮಾಡ್ತಾರೆ. ರಾಜ್ಯದ ಜನರನ್ನ ಉದ್ದೇಶಿಸಿ ಭಾಷಣವನ್ನು ಮಾಡ್ತಾರೆ ಮುಖ್ಯಮಂತ್ರಿಗಳು. ಬ್ರೇಕಿಂಗ್ ನ್ಯೂಸ್, ಇನ್ನೇನು ಕೆಲವೇ ಕ್ಷಣದಲ್ಲಿ ಶುರುವಾಗ್ತಾ ಇದೆ ಬಿ ಎಸ್ ಯಡಿಯೂರಪ್ಪನವರ ಸರ್ಕಾರಕ್ಕೆ ಒಂದು ವರ್ಷ ತುಂಬಿದ ಸಂದರ್ಭ. ಇದೀಗ ಮಾನ್ಯ ಮುಖ್ಯಮಂತ್ರಿಗಳೇ ಅಡ್ರೆಸ್ ಮಾಡ್ತಿದ್ದಾರೆ. Let's go live. ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿ ನಡೀತಿರುವಂತಹ ಸಮಾರಂಭ. ಈ ಸಮಾರಂಭ ಸೋಷಿಯಲ್ ಡಿಸ್ಟೆನ್ಸಿಂಗ್, ಮಾಸ್ಕ್ ಮತ್ತು ಸ್ಯಾನಿಟೈಸೇಷನ್, ಅಂದ್ರೆ ಕರೋನಾ ಸಂದರ್ಭದಲ್ಲಿ ಈಗಾಗಲೇ ಕೇಂದ್ರ ಸರ್ಕಾರ ಹೊರಡಿಸಿರುವಂತಹ ಎಲ್ಲ ನಿಯಮಕ್ಕನುಸಾರವಾಗಿ ಈ ಒಂದು ವರ್ಷದ ಕಾರ್ಯಕ್ರಮವನ್ನ ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿ ನಡೆಸ್ತಾ ಇದ್ದಾರೆ. ಯಡಿಯೂರಪ್ಪನವರ ನಾಯಕತ್ವ ಒಂದು ವರ್ಷ ಪೂರೈಸಿದೆ ಸರ್ಕಾರ. ಎಲ್ಲರೂ ಕೂಡ ಎದ್ದು ನಿಂತು ಈಗ ಆ ಪ್ರಾರ್ಥನಾ ಗೀತೆಗೆ ಗೌರವ ಸಲ್ಲಿಸ್ತಾ ಇದ್ದಾರೆ. ರಾಜ್ಯಾದ್ಯಂತ, ಅದು ದೇಶಾದ್ಯಂತ ಹಲವಾರು ಕಡೆ ಸ್ಕ್ರೀನ್ಗಳಲ್ಲಿ ಲೈವ್ ಆನ್ಲೈನ್ ಮೂಲಕ ಯೂಟ್ಯೂಬು, ಫೇಸ್ಬುಕ್ ಎಲ್ಲ ಲೈವ್ ಮಾಡ್ತಿದ್ದಾರೆ. ಎಲ್ಲರೂ ಕೂಡ ಅಲ್ಲೇ ಕುಳಿತಲ್ಲೇ ಇಡೀ ಕಾರ್ಯಕ್ರಮವನ್ನು ನೋಡಬಹುದು. ಒಂದು ವರ್ಷ ಸರ್ಕಾರ ಹಮ್ಮಿಕೊಂಡಿರುವಂತಹ ಕಾರ್ಯಕ್ರಮ ಮತ್ತು ಹೇಗೆ ಇದನ್ನು ನಿರ್ವಹಣೆ ಮಾಡಿದ್ದಾರೆ, ಅದು ಅತಿವೃಷ್ಟಿ ಅನಾವೃಷ್ಟಿ ಸಂದರ್ಭದಲ್ಲಿ ಪ್ಲಸ್ ಈ ಕೊರೋನಾ ಸಂದರ್ಭದಲ್ಲಿ ಹೇಗೆಲ್ಲ ಸರ್ಕಾರದ ನಿಲುವು ಎಲ್ಲದರ ಬಗ್ಗೆ ಕೂಡ, ಸಾಧನೆ ಬಗ್ಗೆ ಸರ್ಕಾರದ ಕಿರು ಹೊತ್ತಿಗೆಯನ್ನು ಕೂಡ ರಿಲೀಸ್ ಮಾಡ್ತಾರೆ. ಸರ್ಕಾರದ ಈ ವರ್ಷದ ಸಂದರ್ಭವನ್ನ ಅವರೆಲ್ಲರೂ ಕೂಡ ಸೆಲೆಬ್ರೇಟ್ ಮಾಡೋದಕ್ಕೆ ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿದ್ದಾರೆ. ಎಲ್ಲ ಸಚಿವರುಗಳು, ಸಂಸದರು, ಕಾರ್ಯಕರ್ತರು, ಪ್ರಮುಖರು ಎಲ್ಲರೂ ಕೂಡ ಅಲ್ಲಿ ಭಾಗವಹಿಸಿದ್ದಾರೆ. ನೀವು ನೋಡ್ತಾ ಇದ್ದೀರ ದೃಶ್ಯಾವಳಿಗಳನ್ನ. ಹಾಡಿಗೆ ಎದ್ದು ನಿಂತು ಎಲ್ಲರೂ ಕೂಡ ತಮ್ಮ ಗೌರವವನ್ನು ಈ ಮೂಲಕ ಸಲ್ಲಿಸ್ತಾ ಇದ್ದಾರೆ. ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ ಒಳಭಾಗದ ದೃಶ್ಯ ಯೂಟ್ಯೂಬ್ ಮತ್ತು ಫೇಸ್ಬುಕ್ನಲ್ಲೂ ಕೂಡ live, C M B S ಯಡಿಯೂರಪ್ಪನವರ ಪೇಜ್ನಲ್ಲೂ ಕೂಡ ಲೈವ್ ಇದೆ, ಬಿಜೆಪಿ ಸರ್ಕಾರದ ಪೇಜ್ನಲ್ಲೂ ಕೂಡ ಲೈವ್ ಇದೆ, ಯೂಟ್ಯೂಬ್ ಚಾನಲ್ ಕೂಡ ಲೈವ್ ಹೋಗ್ತಾ ಇದೆ. ಎಲ್ಲ ಕಾರ್ಯಕ್ರಮವನ್ನು ಕೂಡ ಲೈವ್ ನೋಡ್ಬೋದು. ಬಿ ಎಸ್ ವೈ ಸರ್ಕಾರಕ್ಕೆ ಒಂದು ವರ್ಷದ ಸಂಭ್ರಮ. ಕಳೆದ ವರ್ಷ ಇಪ್ಪತ್ಮೂರನೇ ತಾರೀಕು ಸರ್ ಸಮ್ಮಿಶ್ರ ಸರ್ಕಾರವನ್ನ
ದಯವಿಟ್ಟು ಎಲ್ಲ ಕುಳಿತುಕೊಳ್ಬೇಕಾಗಿ ವಿನಂತಿ. ಇನ್ನು ಕಾರ್ಯಕ್ರಮದ ಆರಂಭದಲ್ಲಿ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಮಹೇಶ್ವರ ರಾವ್ ಅವರು ಆರಂಭಿಕ ನುಡಿಗಳೊಡನೆ ಸ್ವಾಗತವನ್ನ ಕೋರಬೇಕಾಗಿ ವಿನಂತಿ. ಬಂಧುಗಳೇ, ಸ್ವಾಗತಿಸಿ ಶ್ರೀ ಮಹೇಶ್ವರ ರಾವ್.
ನಮಸ್ಕಾರ, welcome to all of you. ವಾರದ ಮೊದಲೇ ದಿನದ ಮುಂಜಾನೆಯಲ್ಲಿ ನವ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಚಾಲನೆ ನೀಡುತ್ತಿರುವ ಈ ಅವಿಸ್ಮರಣೀಯ ಸಮಾರಂಭಕ್ಕೆ ಸಾಕ್ಷಿಯಾಗಿರುವ ತಮ್ಮೆಲ್ಲರಿಗೆ ರಾಜ್ಯದ ಸರ್ಕಾರ ಪರವಾಗಿ ಆದರದ ಸ್ವಾಗತ. ರಾಜ್ಯ ಸರ್ಕಾರವು ಅಧಿಕಾರ ಬಂದು ಒಂದು ವರ್ಷ ಪೂರ್ಣಗೊಂಡ ಸಂದರ್ಭದಲ್ಲಿ ಸರ್ಕಾರ ಸಾಧನೆಯನ್ನು ರಾಜ್ಯದ ಜನತೆ ಪರಿಚಯಿಸಲು ನಮ್ಮ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಮಾಡಿರುವ ಒಂದು ಪುಟ್ಟ ಪ್ರಯತ್ನ ಈ ಸಮಾರಂಭ. ಸನ್ಮಾನ್ಯ ಮುಖ್ಯಮಂತ್ರಿಯವರು ಮಾತುಗಳಲ್ಲಿಯೇ ಹೇಳುತ್ತಿದ್ದಾದರೆ, ಜನಸ್ನೇಹಿ ಆಡಳಿತ ಒಂದು ವರ್ಷದ ಕಾರ್ಯನಿರ್ವಹಣಾ ವರದಿಯನ್ನು ರಾಜ್ಯದ ಜನದ ಜನರ ಮುಂದೆ ಪ್ರಸ್ತುತ ಮಾಡಿಸಲು ಸಮಾರಂಭ ಇದಾಗಿದೆ. ಕೊರೋನಾ ವೈರಾಣ ನಮ್ಮೆಲ್ಲರನ್ನು ಭೌತಿಕವಾಗಿ ದೂರದಲ್ಲೇ ಇರಿಸಿದೆ. ಆದರೆ ನವತಂತ್ರಜ್ಞಾನ ನೆರವಿನಿಂದ ವರ್ಚುವಲ್ ಪ್ಲಾಟ್ಫಾರ್ಮ್ ಮೂಲಕ ಈ ಸಮಾರಂಭದಲ್ಲಿ ನಾವೆಲ್ಲರೂ ಸಮೀಪದಲ್ಲಿದ್ದೇವೆ. ಬಹುಶಃ ನವತಂತ್ರಜ್ಞಾನ ಅಳವಡಿಸಿಕೊಂಡು ವರ್ಚುವಲ್ ಪ್ಲಾಟ್ಫಾರ್ಮ್ ಮೂಲಕ ಸರ್ಕಾರ ವ್ಯವಸ್ಥೆಯಲ್ಲಿ ಆಯೋಜಿಸಿರುವ ಈ ಸಂದರ್ಭ ಈ ಸಮಾರಂಭವು ಇಡೀ ಭಾರತದಲ್ಲಿಯೇ ಪ್ರಪ್ರಥಮ ಹಾಗೂ ಏಕೈಕ ಎಂಬುದನ್ನು ತಮಗೆ ತಿಳಿಸಲು ಹೆಮ್ಮೆ ಎನಿಸುತ್ತಿದೆ. ಸಮಸ್ಯೆ ಸವಾಲುಗಳು ಒಂದು ವರ್ಷ ಪರಿಹಾರದ ಸ್ಪರ್ಶ ಎಂಬ ಸಮಾರಂಭದ ಶೀರ್ಷಿಕೆಯು ರಾಜ್ಯ ಜನ ಜನತೆಯ ಮನದಾಳಗಳಲ್ಲಿ ಈ ವಿಶೇಷ ಕಾರ್ಯಕ್ರಮವನ್ನು ಮುಖ್ಯಾಂಶಗಳನ್ನು ಅನಾವರಣಗೊಳಿಸುತ್ತಿವೆ. ಕರ್ನಾಟಕ ಕರ್ನಾಟಕದ ಸನ್ಮಾನ್ಯ ಮುಖ್ಯಮಂತ್ರಿ ಹಾಗೂ ಈ ಸಮಾರಂಭದ ಕೇಂದ್ರ ಬಿಂದು ಆಗಿರುವ ಶ್ರೀ ಬಿ ಎಸ್ ಯಡಿಯೂರಪ್ಪ ಯಡಿಯೂರಪ್ಪ ಅವರಿಗೆ ತಮ್ಮೆಲ್ಲರ ಪರವಾಗಿ ಗೌರವ ಗೌರವಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇವೆ. ವಿವಿ ವಿವಿಧತೆಯಲ್ಲಿ ಏಕತೆ ಎಂಬುದ ವಿವಿಧ ವೇದಿಕೆ ವೇದಿಕೆಯಲ್ಲಿ ಆಸೀನರಾಗಿ ನಮ್ಮೊಡನೆ ಒಂದಾಗಿ ಈ ಸನ್ ಸಮಾರಂಭಕ್ಕೆ ಶೋಭೆ ತಂದಿರುವ ರಾಜ್ಯ ಸಚಿವರು, ಸಂಪುಟದ ಎಲ್ಲ ಉಪಮಂತ್ರಿ ಉಪ ಮುಖ್ಯಮಂತ್ರಿಗಳು ಹಾಗೂ ಸಚಿವರಿಗೆ ಪ್ರೀತಿ ಮತ್ತು ವಿಶ್ವಾಸಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇವೆ.
ಅದೇ ರೀತಿ ಇದೇ ವೇದಿಕೆಯಲ್ಲಿ ಆಗಮಿಸ್ತಕ್ಕಂಥ ಅಥವಾ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಕ್ಕಂಥ ನಮ್ಮೊಡನೆ ನಮ್ಮ ಸನ್ಮಾನ್ಯ ಮಂತ್ರಿಗಳಾದಂಥ ಶ್ರೀ ಆರ್ ಅಶೋಕ್ ಹಾಗೂ ಸುರೇಶ್ ಕುಮಾರ್ ಅವರಿಗೆ, ಸಂಸದರು ಶ್ರೀ ನಳಿನ್ ಕಟೀಲ್ಗೆ, ಆಗಮಿಸ್ತಕ್ಕಂಥ ಎಲ್ಲ ಸಂಸದರು, ಶಾಸಕರು, ಜನಪ್ರತಿನಿಧಿಗಳಿಗೆ ಸ್ವಾಗತ ಬಯಸುತ್ತೇನೆ. ಅದೇ ರೀತಿ ಇಂಟರ್ನೆಟ್ ಮೂಲಕ ಈ ವೇದಿ ಇದೇ ಇದೇ ಕಾರ್ಯಕ್ರಮಕ್ಕೆ ಭಾಗವಹಿಸಿದಂಥ ಎಲ್ಲ ಜನಪ್ರತಿನಿಧಿಗಳಿಗೆ, ಎಲ್ಲ ಸಚಿ ಎಲ್ಲ ಸಚಿವರಿಗೆ, ಎಲ್ಲ ಎಂ ಎಲ್ ಎಗಳು, ಎಂ ಪಿಗಳು, ಜನಪ್ರತಿನಿಧಿಗಳಿಗೆ ಇನ್ನೊಮ್ಮೆ ನಾನು ಸ್ವಾಗತನ ಬಯಸುತ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಕ್ಕಂಥ ಸನ್ಮಾನ್ಯ ಮುಖ್ಯ ಕಾರ್ಯದರ್ಶಿಯವರಿಗೆ, ಆಗಮಿಸ್ತಕ್ಕಂಥ ಎಲ್ಲ ಹಿರಿಯ ಅಧಿಕಾರಿಗಳಿಗೆ, ಅವರೆಲ್ಲರಿಗೆ ಸ್ವಾಗತನ ಬಯಸುತ್ತೇನೆ. ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಕ್ಕಂಥ ಮಾಧ್ಯಮ ಮಿತ್ರಗಳಾದ ಎಲ್ಲ ಮಾಧ್ಯಮ ಮಿತ್ರರಿಗೆ ಸಹ ಸ್ವಾಗತನ ಬಯಸಿ ಈ ಕಾರ್ಯಕ್ರಮ ಮುಂದುವರಿಸಲಿಕ್ಕೆ ಸನ್ಮಾನಿಗೆ ಕೋರುತ್ತೇನೆ. ಧನ್ಯವಾದಗಳು.
ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಕೋರಿದ ಶ್ರೀ ಮಹೇಶ್ವರ ರಾವ್ ಅವರಿಗೆ ಧನ್ಯವಾದಗಳು. ಇನ್ನು ವೇದಿಕೆಗೆ ಮಾನ್ಯ ಶ್ರೀ ಅಶೋಕ್ ಅವರು, ಶ್ರೀ ಸುರೇಶ್ ಕುಮಾರ್ ಅವರು, ಶ್ರೀ ನಳಿನ್ ಕುಮಾರ್ ಕಟೀಲ್ ಅವರು ಆಗಮಿಸಬೇಕಾಗಿ ವಿನಂತಿ. ಹಾಗೆಯೇ ಮುಖ್ಯ ಕಾರ್ಯದರ್ಶಿಗಳಾದ ಶ್ರೀ ವಿಜಯಭಾಸ್ಕರ್ ಅವರು ಆಗಮಿಸಿ ಮುಖ್ಯಮಂತ್ರಿಗಳೊಂದಿಗೆ ದೀಪವನ್ನು ಬೆಳಗಿಸೋದ್ರ ಮುಖೇನ ಈ ಕಾರ್ಯಕ್ರಮಕ್ಕೆ ಸಾಂಪ್ರದಾಯಿಕ ಚಾಲನೆಯನ್ನ ಇದೀಗ ನೀಡಲಾಗ್ತಾ ಇದೆ. ಬಂಧುಗಳೇ, ತಾವೆಲ್ಲರೂ ಸಹ ತಮ್ಮ ಸ್ಥಾನದಿಂದಲೇ ಹಾಗೂ ಸಾಮಾಜಿಕ ಜಾಲತಾಣಗಳ ಮುಖೇನ ಲಕ್ಷಾಂತರ ಮಂದಿ ವೀಕ್ಷಿಸುತ್ತಿರುವಂತಹ ಈ ಸಂದರ್ಭದಲ್ಲಿ ಈ ಒಂದು ಐತಿಹಾಸಿಕ ಕ್ಷಣಕ್ಕೆ ನಾವೆಲ್ಲರೂ ಸಹ ಸಾಕ್ಷಿಗಳಾಗಿದ್ದೇವೆ. Please put your hands together ladies and gentlemen. ದೀಪವನ್ನು ಬೆಳಗಿಸಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕಾರ್ಯಕ್ರಮದ ಉದ್ಘಾಟನೆಯನ್ನ ಇದೀಗ ನೆರವೇರಿಸುತ್ತಿದ್ದಾರೆ. ವಿಶೇಷವಾಗಿ ಕರ್ನಾಟಕ ಸರ್ಕಾರ ಅನೇಕ ಸಾಧನೆಗಳನ್ನ ಈ ಒಂದು ವರ್ಷದಲ್ಲಿ ಮಾಡಿದೆ. ರೈತರಿಗೆ ನೆರವು, ಹಾಗೇನೆ ಪ್ರಕೃತಿ ಮುನಿಸುನ ಹಿನ್ನೆಲೆಯಲ್ಲಿ ಪರಿಹಾರಕ್ಕೆ ಆದ್ಯತೆಯನ್ನ ನೀಡಲಾಗಿದೆ. ಗ್ರಾಮೀಣ ಅಭಿವೃದ್ಧಿ ಇರಬಹುದು, ಕೋವಿಡ್ ನೈನ್ಟೀನ್ ಸೋಂಕು ನಿಯಂತ್ರಣದ ನಿಟ್ಟಿನಲ್ಲಿ ಅಗತ್ಯ ಸೌಲಭ್ಯಗಳ ವಿತರಣೆ, ಜೊತೆ ಜೊತೆಗೆ ಉದ್ಯಮಿಗಳಿಗೂ ಸಹ ಬೆಂಬಲ, ಮೀನುಗಾರರ ಸಾಲ ಮನ್ನಾ, ನೇಕಾರರ ಸಾಲ ಮನ್ನಾ, ಕಲ್ಯಾಣ ಕರ್ನಾಟಕ ಪರ್ವಕ್ಕೆ ಚಾಲನೆ, ಕೈಗಾರಿಕಾ ಬೆಳವಣಿಗೆ, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಮುಖ್ಯಮಂತ್ರಿ ಶ್ರೀ ಬಿ ಎಸ್ ಯಡಿಯೂರಪ್ಪ ಅವರ ನೇತೃತ್ವದಲ್ಲಿ ಇದೆಲ್ಲವನ್ನ ಕಾರ್ಯಕ್ರಮಗಳು ಅಭಿವೃದ್ಧಿಯ ಆಡಳಿತ ಮಂತ್ರವಾಗಿ ಅಭಿವೃದ್ಧಿಯ ಪರ್ವ ಕರ್ನಾಟಕದಲ್ಲಿ ಇಡೀ ದೇಶಕ್ಕೆ ಮಾದರಿಯಾದಂತಹ ನಿಟ್ಟಿನಲ್ಲಿ ಸಾಗ್ತಾ ಇದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಎಲ್ಲ ಗಣ್ಯರಿಗೆ ಧನ್ಯವಾದಗಳು.
ವೀಕ್ಷಕರೇ, ಈ ಸಂದರ್ಭದಲ್ಲಿ ಒಂದು ವರ್ಷದ ಸಾಧನೆಯ ಕಿರುಹೊತ್ತಿಗೆ ಬಿಡುಗಡೆಯನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡಬೇಕಾಗಿ ವಿನಂತಿ. ಇದೇ ಸಮಯಕ್ಕೆ ದಯವಿಟ್ಟು ಗಮನಿಸಿ, ಜಿಲ್ಲಾ ಕೇಂದ್ರದಲ್ಲೂ ಸಹ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರು ಮುಖ್ಯಮಂತ್ರಿಗಳ ಬಿಡುಗಡೆಯ ಜೊತೆ ಜೊತೆಗೆ ಇದನ್ನು ಸಹ ನೆರವೇರಿಸಲಿದ್ದಾರೆ. ಸೊ ಮತ್ತೊಮ್ಮೆ ಅಶೋಕ್ ಅವರು, ಸುರೇಶ್ ಕುಮಾರ್, ನಳಿನ್ ಕುಮಾರ್ ಕಟೀಲ್ ಮುಖ್ಯ ಕಾರ್ಯದರ್ಶಿಗಳು ಹಿಂತಿರುಗಿ ಬರಬೇಕಾಗಿ ವಿನಂತಿ. ಹೇಳಿದೆ ಹೇಳಿದೆ ನಳಿನ್ ಕುಮಾರ್ ಕಟೀಲ್ ಅವರು ಸಹ ಆಗಮಿಸಬೇಕಾಗಿ ವಿನಂತಿ. ಸವಾಲುಗಳ ವರ್ಷ, ಪರಿಹಾರದ ಸ್ಪರ್ಶ, ಅಭಿವೃದ್ಧಿಯೇ ಆಡಳಿತ ಮಂತ್ರ. ಧೃತಿಗೆಡದ ಮುಖ್ಯಮಂತ್ರಿ ಬಿಎಸ್ವೈ ಕರೋನಾ ನಿರ್ವಹಣೆಯೊಂದಿಗೆ ಸಾಗಿದೆ ಅಭಿವೃದ್ಧಿ. ಈ ಒಂದು ವರ್ಷದ ಈ ಜನತೆಗೆ ಸರ್ಕಾರದ ವರ್ಷದ ಪ್ರಗತಿಯ ವರದಿಯನ್ನ ಮುಖ್ಯಮಂತ್ರಿಗಳು ಇದೀಗ ಬಿಡುಗಡೆಗೊಳಿಸ್ತಾ ಇದ್ದಾರೆ. ಹಾಗೇನೆ ನೀವು ನೋಡಬಹುದು, ವಿವಿಧ ಜಿಲ್ಲಾ ಕೇಂದ್ರಗಳಲ್ಲಿ ಎಲ್ಲ ಸಚಿವ ಮಹೋದಯರುಗಳು ಸಹ ಇದರ ಬಿಡುಗಡೆಯನ್ನ ನೆರವೇರಿಸ್ತಾ ಇದ್ದಾರೆ. ಶ್ರೀ ನಾರಾಯಣಗೌಡ ಅವರಿಂದ ನಾವು ನೋಡಬಹುದು. ಹಾಗೇನೆ ಉಳಿದ ಕೇಂದ್ರಗಳಲ್ಲೂ ಸಹ ಇದು ನಡೀತಾ ಇದೆ. ಎಲ್ಲ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು ಆಯಾಯ ಸ್ಥಳಗಳಲ್ಲಿ ಉಪಸ್ಥಿತರಿದ್ದು ಇದರ ಬಿಡುಗಡೆಯನ್ನ ನೆರವೇರಿಸಿದ್ದಾರೆ. ಡಾಕ್ಟರ್ ಸುಧಾಕರ್ ಅವರು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಬಿಡುಗಡೆಗೊಳಿಸುತ್ತಿರುವುದನ್ನು ನಾವು ಈಗ ನೋಡ್ತಾ ಇದ್ದೇವೆ. ದಯಮಾಡಿ ಗಣ್ಯರು ಇನ್ನು ಸ್ವಲ್ಪ ವಾಪಸ್ ಇರಬೇಕಾಗಿ ವಿನಂತಿ. ಅಶೋಕ್ ಅವರು ಕಟೀಲು, ದಯಮಾಡಿ ಇನ್ನೂ ಎರಡು ಮೂರು ಬಿಡುಗಡೆ ಇದೆ, ದಯವಿಟ್ಟು ನಾನು ಹೇಳ್ತೀನಿ ಸರ್, ನಿಮ್ಮ ಸ್ವಸ್ಥಾನಗಳಿಗೆ ಹೋಗುವಂತ ಸಮಯ, ಅನ್ಯತಾ ಭಾವಿಸಬಾರ್ದು, ಪ್ಲೀಸ್ ಕಮ್ ಬ್ಯಾಕ್. ಇನ್ನು ವಿ ಸೋಮಣ್ಣ ಅವರು ಅಲ್ಲಿ ಬಿಡುಗಡೆಗೊಳಿಸುತ್ತಿರುವುದನ್ನು ನಾವು ಜಾಲತಾಣದಲ್ಲಿ ನೋಡಬಹುದು. ಮುಖ್ಯಮಂತ್ರಿಗಳಿಗೆ ಅಲ್ಲಿಂದಲೇ ತೋರಿಸ್ತಾ ಇದ್ದಾರೆ. ಮುಖ್ಯಮಂತ್ರಿಗಳ ಬಿಡುಗಡೆಯ ನಂತರ ಇದೇ ಹೊತ್ತಿಗೆಯನ್ನ ವಿವಿಧ ಜಿಲ್ಲಾ ಕೇಂದ್ರಗಳಲ್ಲಿ ಮಾಡಲಾಗ್ತಾ ಇದೆ. ಇನ್ನು ವೇದಿಕೆಗೆ ಮಹಾದೇವ್ ಪ್ರಕಾಶ್ ಅವರು, ಶ್ರೀ ಶಂಕರೇಗೌಡ ಅವರು ಹಾಗೂ ಶ್ರೀ ಹರ್ಷ ಅವರು ಆಗಮಿಸಬೇಕಾಗಿ ವಿನಂತಿ. ಪುಟಕ್ಕಿಟ್ಟ ಚಿನ್ನ, ಈ ಪ್ರಧಾನ ಸಂಪಾದಕ ಮಹಾದೇವ್ ಪ್ರಕಾಶ್ ಅವರ ಪ್ರಧಾನ ಸಂಪಾದಕತ್ವದಲ್ಲಿ ಈ ಒಂದು ಪುಸ್ತಕ, ಒಂದು ವರ್ಷದ ಆಡಳಿತದ ಸಾಧನೆಯ ಓರೆಗಲ್ ಹಚ್ಚುವಂತಹ ಪುಸ್ತಕದ ಬಿಡುಗಡೆ ಮುಖ್ಯಮಂತ್ರಿಗಳು. ದಯವಿಟ್ಟು ಶ್ರೀ ಮಹಾದೇವ್ ಪ್ರಕಾಶ್ ಅವರು ಬೇಗ, ಮಾಧ್ಯಮ ಸ್ನೇಹಿತರು ಜಾಗ, ಶ್ರೀ ಹರ್ಷ ಹಾಗೂ ಶ್ರೀ ಶಂಕರೇಗೌಡ ಅವರು ಆಗಮಿಸಬೇಕಾಗಿ.
ಕರ್ನಾಟಕದ ಜನಪ್ರಿಯ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಬಿ ಎಸ್ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿ ಅಧಿಕಾರ ಸ್ವೀಕರಿಸಿ ಇಂದಿಗೆ ಒಂದು ವರ್ಷ ಆಗಿದೆ. ಸಾಮಾನ್ಯವಾಗಿ ಒಂದು ವರ್ಷದ ಸಾಧನೆಗಳನ್ನು ಕೃತಿ ರೂಪದಲ್ಲಿ ಪ್ರಕಟಿಸಿ ಜನತೆಗೆ ವಿತರಿಸ್ತಕ್ಕಂಥದ್ದು ಒಂದು ಕ್ರಮ. ಆದರೆ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರು ಆತ್ಮೀಯರು ಆದಂಥ ಮಹಾದೇವ್ ಪ್ರಕಾಶ್ ಅವರು ವಿಭಿನ್ನ ರೀತಿಯಲ್ಲಿ ಒಂದು ಕೃತಿಯನ್ನ ಪ್ರಕಟಿಸಿದ್ದಾರೆ. ಪುಟಕ್ಕಿಟ್ಟ ಚಿನ್ನ ಅಂತ ಅದಕ್ಕೆ ಹೆಸರಿಟ್ಟಿದ್ದಾರೆ.
ಡಾಕ್ಟರ್ ಸಿದ್ಧಲಿಂಗಯ್ಯ ಅವರಿಗೂ ಸಹ ಧನ್ಯವಾದಗಳು.
ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನ ದೃಶ್ಯಾವಳಿಗಳನ್ನು ತೋರಿಸ್ತೀವಿ. ಒಂದು ಬ್ರೇಕ್ ಆದ್ಮೇಲೆ ಕಾಯ್ತಾರೆ. ಇದೊಂದು ಮಹತ್ವದ ಹೆಜ್ಜೆ. ಮತ್ತೆ ಚೀನಾದ ಇನ್ನೂರ ಎಪ್ಪತ್ತೈದು ಆಪ್ಗಳು ಬ್ಯಾನ್ ಮಾಡಲಾಗುತ್ತೆ ಅನ್ನೋ ಬ್ರೇಕಿಂಗ್ ನ್ಯೂಸ್. ಚೀನಾ ಆಪ್ಗಳ ಮೇಲೆ ಈಗ ಕೇಂದ್ರದ ಹದ್ದಿನ ಕಣ್ಣಿಟ್ಟಿದ್ದಾರೆ. ಕಳೆದ ತಿಂಗಳು ಐವತ್ತೊಂಬತ್ತು ಆಪ್ಗಳಿಗೆ ಬಿದ್ದಿತ್ತು ದೊಡ್ಡ ಮಟ್ಟದ ಬ್ರೇಕ್. ಈಗ ಮತ್ತೆ ಇನ್ನೂರ ಎಪ್ಪತ್ತೈದು ಆಪ್ಗಳಿಗೆ ನಿರ್ಬಂಧ ಇರುವಂತಹ ಸಾಧ್ಯತೆ ಇದೆಯಂತೆ. ಹಾಗಾದ್ರೆ ಯಾವ್ಯಾವ ಆಪ್ಗಳು ಅದನ್ನು ಕೂಡ ತೋರಿಸ್ತಾ ಇದ್ದೀವಿ ನೋಡಿ. ಇಡೀ ದೇಶದಾದ್ಯಂತ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿರುವಂತಹ ಆಪ್ಗಳೇ ಅದು, ಬಹಳ ದೊಡ್ಡದು. ಅದ್ರ ಗೇಮಿಂಗ್ ಕ್ಷೇತ್ರದಲ್ಲಂತೂ ದೊಡ್ಡ ಹೆಸರು ಮಾಡಿತ್ತು ಪಬ್ಜಿ, ಚಿಲಿ, ಆಲಿ ಎಕ್ಸ್ಪ್ರೆಸ್ ಸೇರಿದಂತೆ ಕೆಲ ಆಪ್ಗಳಿಗೆ ಬ್ರೇಕ್ ಬೀಳುವ ಸಾಧ್ಯತೆ ಇದೆಯಂತೆ. ಭಾರತೀಯರ ಮಾಹಿತಿಯ ಸೋರಿಕೆ ಶಂಕೆ ಹಿನ್ನೆಲೆಯಲ್ಲಿ ಈ ಆಪ್ಗಳನ್ನ ಬ್ಯಾನ್ ಮಾಡ್ತಿದ್ದಾರೆ ಅಂತ ರಾಷ್ಟ್ರ ಭದ್ರತೆ ದೃಷ್ಟಿಯಿಂದ ಬ್ಯಾನ್ ಮಾಡುವಂತ ಸಾಧ್ಯತೆ ಇದೆ. ಅನುಮಾನ ಖಚಿತ ಆದರೆ ಚೀನಾ ಆಪ್ಗಳು ಕಂಪ್ಲೀಟ್ ಬ್ಯಾನ್. Breaking news. ಎಡಭಾಗದಲ್ಲಿ ತೋರಿಸ್ತಾ ಇದ್ದೀವಿ ಅಲಿ ಎಕ್ಸ್ಪ್ರೆಸ್, ಜಿಲಿ ಮತ್ತು ಪಬ್ಜಿ. ಈ ಎಲ್ಲ ಆಪ್ಗಳು ದೊಡ್ಡ ಮಟ್ಟದ ಬೆಳವಣಿಗೆಯನ್ನು ಪಡ್ಕೊಂಡಿದೆ. ಅಫ್ಕೋರ್ಸ್ ಭಾರತದಲ್ಲಿ ಮತ್ತು ಎಲ್ಲಾ ದೇಶದಲ್ಲೂ ಕೂಡ ಈಗ ಈ ಆಪ್ಗಳು ಬ್ಯಾನ್ ಆಗುವಂತ ಎಲ್ಲ ಸಾಧ್ಯತೆಗಳು ಗೋಚರಗೊಳ್ತಾ ಇದೆ. ಭಾರತೀಯರ ಮಾಹಿತಿಯನ್ನು ಸೋರಿಕೆ ಮಾಡುವ ಶಂಕೆ ಹಿನ್ನೆಲೆಯಲ್ಲಿ ಬ್ಯಾನ್ ಮಾಡಲಾಗುತ್ತೆ ಅನ್ನೋ ಮಾಹಿತಿ ರಾಷ್ಟ್ರ ಭದ್ರತೆಯ ದೃಷ್ಟಿಯಿಂದ ಬ್ಯಾನ್ ಮಾಡುವ ಸಾಧ್ಯತೆ ದಟ್ಟವಾಗಿದೆಯಂತೆ. ನೀವು ನೋಡ್ತಾ ಇರುವಂತಹ ಬೆಳವಣಿಗೆ ಸ್ವಾಭಿಮಾನಿ ಭಾರತ, ಲೋಕಲ್ನ ಓಕಲ್, ಅದು ಒಂದು ಭಾಗ. ಮಗದೊಂದು ಕಡೆ ಇತ್ತೀಚೆಗೆ ಚೀನಾ ನಡೆದುಕೊಂಡ ರೀತಿ, ಅದಾದ್ಮೇಲೆ ನಾವು ಕೊಟ್ಟಿರೋ ತಿರುಗೇಟು. ಈಗಾಗಲೇ ಒಂದು ತಿಂಗಳ ಹಿಂದೆ ಸುಮಾರು ಐವತ್ತಕ್ಕೂ ಹೆಚ್ಚು ಆ್ಯಪ್ಗಳನ್ನ ಭಾರತ ಬ್ಯಾನ್ ಮಾಡಿ ಅದನ್ನು ಪಕ್ಕಕ್ಕಿಟ್ಟಿದ್ದಾಯ್ತು. ಇದೀಗ ಮತ್ತೆ ಐವತ್ತೊಂಬತ್ತು ಆ್ಯಪ್ ಐವತ್ತೊಂಬತ್ತು ಆ್ಯಪ್ ಅನ್ನು ನಿಷೇಧ ಮಾಡಿತ್ತು. ಇದೀಗ ಮತ್ತಷ್ಟು ಆ್ಯಪ್ಗಳ ಮೇಲೆ ನಿಷೇಧ ಹೇರಿಕೆ ಮಾಡುವ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಮತ್ತಷ್ಟು ಮಾಹಿತಿ ನನ್ನ ಸಹೋದ್ಯೋಗಿ ನವದೆಹಲಿಯಿಂದ ಧರಣೇಶ್ ಬೂಕನಕೆರೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Good morning Dharanesh,
Good morning Harish.
ಏನಿದು ಮಹತ್ತರ ಬೆಳವಣಿಗೆ?
ಹಾ ಈಗ ಆಕ್ಚುಲಿ ಈಗಾಗಲೇ ಐವತ್ತೊಂಬತ್ತು ಚೀನಾದ ಆ್ಯಪ್ಗಳನ್ನ ಕೇಂದ್ರ ಸರ್ಕಾರ ನಿಷೇಧ ಮಾಡಿತ್ತು.
ಹೌದು.
ಈಗ ಮತ್ತೆ ಇನ್ನೂರ ಎಪ್ಪತ್ತೈದು ಆ್ಯಪ್ಗಳನ್ನ ಬ್ಯಾನ್ ಮಾಡ್ತಾರೆ ಅನ್ನುವಂತ ಮಾಹಿತಿಗಳು ಲಭ್ಯ ಆಗ್ತಿದಾವೆ.
ಹ್ಮ್
ಅಂದ್ರೆ ಈ ಇನ್ನೂರ ಎಪ್ಪತ್ತೈದು ಆ್ಯಪ್ಗಳ ಮಾಹಿತಿಗಳನ್ನ ಈಗಾಗಲೇ ಕೇಂದ್ರ ಸರ್ಕಾರ ತರಿಸ್ಕೊಂಡಿದೆ. ಅವುಗಳ ಮೇಲೆ ಈಗ ನಿಷೇಧ ಹೇರುವ ಬಗ್ಗೆ ಚಿಂತನ ಮಂಥನಗಳು ನಡೀತಿದಾವೆ.
ಹ್ಮ್
ಪಬ್ಜಿ, ಜಿಲಿ, ಆಲಿ ಎಕ್ಸ್ಪ್ರೆಸ್ ಮತ್ತಿತರ ಆ್ಯಪ್ಗಳ ಮೇಲೆ ನಿಷೇಧ ಹೇರಬೇಕು ಅನ್ನುವ ನಿಟ್ಟಿನಲ್ಲಿ ಚರ್ಚೆಗಳು ಆಗ್ತಿದಾವೆ.
ಹ್ಮ್
ಅಂದ್ರೆ ಈ ಆ್ಯಪ್ಗಳ ಮುಖಾಂತರ ಭಾರತದ ಮಾಹಿತಿಗಳು ಚೀನಾಕ್ಕೆ ಸೋರಿಕೆ ಆಗ್ತವೆ. ಇದರಲ್ಲಿ ರಾಷ್ಟ್ರೀಯ ಭದ್ರತೆಯಂತಹ ಸೂಕ್ಷ್ಮ ವಿಷಯ ಕೂಡ ಅಡಗಿದೆ ಅನ್ನುವ ಕಾರಣಕ್ಕೋಸ್ಕರ ಈ ಆ್ಯಪ್ಗಳನ್ನ ಅಂದ್ರೆ ಇನ್ನೂರ ಎಪ್ಪತ್ತೈದು ಆ್ಯಪ್ಗಳನ್ನ ನಿಷೇಧ ಮಾಡ್ಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರ ಯೋಚನೆ ಮಾಡ್ತಿದೆ. ಇನ್ನು ಕೂಡ ಅಂತಿಮ ಹಂತಕ್ಕೆ ಬಂದಿಲ್ಲ, ಆ ಅಂತಿಮ ತೀರ್ಮಾನವನ್ನ ಕೇಂದ್ರ ಸರ್ಕಾರ ತೆಗೆದುಕೊಂಡಿಲ್ಲ. ಓವರ್ ಆಲ್ ಈ ಆ್ಯಪ್ಗಳು ಹೇಗೆ ಕೆಲಸ ಮಾಡ್ತವೆ, ಯಾವ ರೀತಿ ಆ ಏನೋ ಚೀನಾಕ್ಕೆ ಮಾಹಿತಿಗಳು ಸೋರಿಕೆ ಆಗ್ತಿದಾವೆ ಅನ್ನುವಂತ ಸಂಪೂರ್ಣ ಪರಾಮರ್ಶೆ ಆದ್ಮೇಲೆ ಈ ಆ್ಯಪ್ ಗಳನ್ನ ನಿಷೇಧ ಮಾಡ್ಲಾಗತ್ತೆ ಅಂತ ಹೇಳ್ಬರ್ತದೆ ಅಂತ ಕೇಳ್ಬರ್ತಿದೆ Harish.
okay right, thank you so much Dharanesh Bookanakere ಈ ಕ್ಷಣದ ಮಾಹಿತಿಗಾಗಿ.
ಕೈ ಕೈಗೂಡ್ತು. ನಾನು ಅದರಿಂದ ಮನೆ ಮಾಡ್ಕೊಂಡು ನೆಮ್ಮದಿ ಆಗಿದ್ದೀನಿ ಸರ್. ಸರ್ ಯಡಿಯೂರಪ್ಪ ಸರ್ ಬಡವರ ಬಂಧು ಅಂತ ಕೇಳಿದ್ದೆ, ಅದು ನನ್ನ ಜೀವನದಲ್ಲಿ ನಿಜವಾಗ್ಲೂ ನನ್ನ ಅನುಭವನೇ ಆಯ್ತು ಸರ್. ಅದು ನನಗೆ ಬಹಳ ಖುಷಿ ಆಯ್ತು. ನನಗೆ ಒಂದೇ ಸಲ ಮೂರು ಲಕ್ಷ ಬಂದು, ಒಂದೇ ಸಲ ನನಗೆ ಮೂರು ಲಕ್ಷ ಬಂತು. ಆದ್ರೆ ಅದು ನಮಗೆ ಬಡವರಿಗೆ ಅದು ಸಣ್ಣ ಅಮೌಂಟ್ ಅಲ್ಲ ಸರ್, ದೊಡ್ಡ ಅಮೌಂಟ್. ನನಗೆ ಒಂದು ನಿಧಿನೇ ಸಿಕ್ತಂಗಾಯ್ತು ಸರ್. ನನಗೆ ದೇವರೇ ಬಂದು ನೀವು ನನಗೆ ವರ ಕೊಟ್ಟಂಗಾಯ್ತು, ಅಷ್ಟು ಖುಷಿ ಆಯ್ತು. ನನಗೆ ಬಹಳ ಸಂತೋಷ ಆಗ್ತಿದೆ ಸರ್. ನಂಗೆ ನಂಗೆ ಸಿಗುತ್ತಾ ಇಲ್ಲ ಅನ್ಕೊಂಡಿದ್ದೆ, ಆದ್ರೆ ಆ ಟೈಮಿಗೆ ನನಗೆ ಬಹಳ ಹೆಲ್ಪ್ ಮಾಡಿದ್ದೀರಾ ಸರ್ ನೀವು. ನಾನು ಅದನ್ನ ನಿಮಗೆ ಚಿರಋಣಿ ಸರ್. ನನ್ನ ಜೀವನ ಪೂರ್ತಿ ನಾನು ಯಾವತ್ತೂ ನಿಮ್ಮನ್ನ ಮರೆಯಲ್ಲ
ಒಳ್ಳೇದು ಮಂಜುಳ, ನಮಸ್ಕಾರ.
ಸರ್. ಧನ್ಯವಾದಗಳು ಸರ್.
ಒಳ್ಳೇದು ಮಂಜುಳ, ಒಳ್ಳೇದು.
ಶಿವಮೊಗ್ಗದ ನಂತರ ಇನ್ನು ಕುಷ್ಟಗಿ ತಾಲೂಕು ಕೊಪ್ಪಳದಿಂದ ಶಿವನಗೌಡ. ಆ ಗೌಡ್ರೆ.
ನಮಸ್ಕಾರ ಸರ್, ನಾನು ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕು ಕುಷ್ಟಗಿ ಹೋಬಳಿಯ ಟಕ್ಕಳಿಕೆ ಗ್ರಾಮದ ಶಿವನಗೌಡ ವೀರನಗೌಡ ಪಾಟೀಲ್ ಅವರು.
ಹೇಳಿ ಶ್ರೀಮತಿ ಗೌಡ.
ನಮ್ಮಲ್ಲಿ ಕೃಷಿ ಇಲಾಖೆ ವತಿಯಿಂದ ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಬದು ನಿರ್ಮಾಣ ಮಾಡಿಕೊಂಡಿವಿ ಸರ್. ಮತ್ತು ಅದ್ರ ಜೊತೆಗೆ ಕೃಷಿ ಕೃಷಿ ಪ್ರೋತ್ಸಾಹ ಕೃಷಿ ಯೋಜನೆಯಿಂದ ಕೃಷಿ ಅರಣ್ಯ ಇಲಾಖೆಯಿಂದ ಸಸಿ ಹಚ್ಕೊಂಡಿವಿ ಸರ್. ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತ್ರಿ ಇವತ್ತು ಕೋವಿಡ್ ಬಂದು ಎಲ್ಲ ಆರ್ಥಿಕ ಪರಿಸ್ಥಿತಿ ನಿಂತೋಗಿತ್ತು ಸರ್. ಯೋಚನೆ ಮಾಡುವ ಜೊತೆಗೆ ನಮ್ಮ ಕೃಷಿ ಇಲಾಖೆ ಅಧಿಕಾರಿಗಳು ನಮ್ಮ ಗ್ರಾಮಕ್ಕೆ ಭೇಟಿ ನೀಡಿ ಎಲ್ಲರನ್ನು ಕರೆಸಿ ಇವತ್ತು ನಮ್ಮ ಕೆಲಸ ಕೊಟ್ಟು ಏಳು ಕುಟುಂಬಗಳು ನಾವು ಹದಿನಾರು ದಿವಸ ಕೆಲಸ ಮಾಡಿವಿ ಸರ್. ಹದಿನಾರು ದಿವಸ ಕೆಲಸ ಮಾಡಿ ಸರ್. ಒಬ್ಬರಿಗೆ ನಾಲ್ಕು ಸಾವಿರದ ನಾಲ್ಕುನೂರು ರೂಪಾಯಿ ಹಂಗ ಎಲ್ಲ ಹದಿನೋ ಹದಿನಾಲ್ಕು ಏಳು ಕುಟುಂಬಗಳಿಗೆ ಇವತ್ತು ಜಮಾ ಆಗಿದೆ ಸರ್. ಅದು ಜಮಾ ಆಗೋ ಸತಿ ಬ್ಯಾಂಕಿಗೆ ಸಹಿತ ಇಲ್ಲ ಸರ್. ನಮ್ಮ ಮನೆಗೆ ಬಂದು ಇವತ್ತು ಗ್ರಾಮೀಣ ಎ ಟಿ ಎಂ ಕೇಂದ್ರದವ್ರಿಗೆ ಬಂದು ಮನೆ ಮನೆಗೆ ಬಂದು ಕೊಟ್ಟು ನಮ್ಮ ಗ್ರಾಮದ ಗುಡಿ ಹತ್ತಿರ ಬಂದು ಎಲ್ಲರನ್ನ ಕರೆಸಿ ಸಾಮಾನ್ಯ ಅಂತರ ಕಾಯ್ದುಕೊಂಡು ನಾವು ರೊಕ್ಕನ ಪಡೆದು ಇವತ್ತು ಒಳ್ಳೆ ಯೋಜನೆ ಇವತ್ತು ಫಲಕಾರಿಯಾಗಿದೆ ಸರ್. ಅದಕ್ಕೆ ಅದಕ್ಕೆ.